Audio Jungle.
ಹತ್ತು ಗಂಟೆಯಿಂದ ಕೂತಿದ್ದೀರಂದ್ರೆ ನಾನೇನೇನು ಬಹಳ ಬೇಗ ಮುಗಿಸ್ತೀನಿ. ಬಹಳ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣಾ ಪ್ರಚಾರ ಸಭೆಯಲ್ಲಿ ಈಗ ತಾನೇ ಮಾತನಾಡಿ ಮತ್ತೊಂದು ಕಾರ್ಯಕ್ರಮಕ್ಕೆ ನಿರ್ಗಮಿಸಿದಂತ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ಮಾಜಿ ಸಚಿವರು, ಹಿರಿಯ ಶಾಸಕರು ಆದಂತಹ ನರೇಂದ್ರ ಸ್ವಾಮಿ ಅವರೇ, ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ರೂವಾರಿ, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯರಾದಂಥ ದೇವೇಗೌಡ ಅವರೇ, ಮತ್ತು ನಮ್ಮೆಲ್ಲರ ಮುಂದೆ ತಮ್ಮ ಆಶೀರ್ವಾದವನ್ನ ಕೇಳಲಿಕ್ಕೆ, ಬೆಂಬಲವನ್ನ ಕೇಳಲಿಕ್ಕೆ ಬಂದಿರತಕ್ಕಂಥ ಲೋಕಸಭಾ ಅಭ್ಯರ್ಥಿಯಾದಂಥ ನಮ್ಮ ಮಂಡ್ಯ ಜಿಲ್ಲೆಯ ಸರಳ ಸಜ್ಜನಿಕೆ ಹೆಸರಾದಂಥ ವೆಂಕಟರಮಣೇಗೌಡರು ಮತ್ತು ಸ್ಟಾರ್
ಒಂದು ನಿಮಿಷ ಕೂತ್ಕೋಬೇಕು.
ನೀವು ಸ್ಟಾರ್
ಏನು ನೀಡಬಾರ್ದು, ಇನ್ನೊಂದು ಐದು ನಿಮಿಷ.
ನೀವು ಕೊಟ್ಬಿಟ್ಟಿದ್ರೆ ಅದಕ್ಕೆ ಅವ್ರು ಹೋದ್ರು, ಪಾಪ ಅವ್ರದ್ದೇನು ತಪ್ಪಿಲ್ಲ.
ದಯಮಾಡಿ ಊಟಕ್ಕೆ ಇನ್ನೊಂದು ಐದು ನಿಮಿಷ ಕೊಡಬಾರ್ದು. ಐದು ನಿಮಿಷ ಕೂತ್ಕೋಬೇಕು.
ಬಿಡ ಬಿಡ ಹೋಗಿ, ಬಿಡ ಬಿಡ ಹೋಗಿ. ಈಗ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಮದ್ದೂರಿನ ತಾಲೂಕಿನವರೇ, ಹಿರಿಯ ವಿಧಾನ ಪರಿಷತ್ತಿನ ಸದಸ್ಯರುಗಳಾದಂಥ ಮಧು ಮಾದೇಗೌಡ್ರೆ, ದಿನೇಶ್ ಗೂಳಿಗೌಡ್ರೆ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ರಾಮಕೃಷ್ಣ ಅವರೇ, ನಮ್ಮ ಜಿಲ್ಲೆಯ ಹಿರಿಯ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮೆಲ್ಲರ ಹಿರಿಯ ಆತ್ಮೀಯ ಸ್ನೇಹಿತರಾದಂಥ ಮತ್ತಿಬ್ಬಗೌಡ್ರೆ, ಶಾಸಕ ಸ್ನೇಹಿತರು, ಕಾ ಚಾಮುಂಡೇಶ್ವರಿ ನಿಗಮದ ಅಧ್ಯಕ್ಷರು ಆದಂಥ ಬಾಬು ಬಂಡಿಸಿದ್ದೇಗೌಡ್ರೆ, ರವಿ ಗಡಿಗ ಅವರೇ, ಜಿಲ್ಲಾ ಅಧ್ಯಕ್ಷರಾದಂಥ ಗಂಗಾಧರ್ ಅವರೇ, ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರೇ, ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಅವರೇ, ನಮ್ಮ ಗ್ಯಾರಂಟಿ ಸಮಿತಿಯ ತಾಲೂಕಿನ ಅಧ್ಯಕ್ಷರಾದಂಥ ಬಸವರಾಜ್ ಅವರೇ, ರಾಜೀವ್ ಅವರೇ, ರಾಮಕೃಷ್ಣರವರೇ, ಶಿವಲಿಂಗಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ಮಾಧ್ಯಮ ಸ್ನೇಹಿತರು, ಎಲ್ಲ ನನ್ನ ಕಾಂಗ್ರೆಸ್ಸಿನ ಬಂಧುಗಳು. ಈಗಾಗಲೇ ಅನೇಕರು ಸರ್ಕಾರದ ಕಾರ್ಯಕ್ರಮ, ಜಿಲ್ಲೆಯ ಅಭಿವೃದ್ಧಿ, ಹೊಸ ಯೋಜನೆಗಳು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆಯವರ ಸುದೀರ್ಘವಾಗಿ ಎಲ್ಲರೂ ಮಾತನಾಡಿದ್ದಾರೆ. ನನಗೇನೋ ಮಾತನಾಡಕ್ಕೆ ಬಾಕಿ ಇಲ್ಲ. ನಾನು ಅದನ್ನೇ ರಿಪೀಟ್ ಮಾಡಿ ಟೈಮನ್ನು ಸಹ ವೇಸ್ಟ್ ಮಾಡ್ತಕ್ಕಂಥ ಸೂಕ್ತ ಅಲ್ಲ. ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಒಳ್ಳೆಯ ಸರ್ಕಾರ ಅಂದರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದ ಸರ್ಕಾರ. ಇವತ್ತಾಗಲೇ ನಿಮಗೆ ಗೊತ್ತಿದೆ, ಸಾಲ ಮನ್ನಾ ಮಾಡ್ತೀನಿ ಅಂತ ಹೆಸರು ಹೇಳಿ ಓಟ್ ತಗೋತಾರೆ, ಬಡ್ಡಿ ಮನ್ನಾ ಮಾಡ್ತೀನಿ ಅಂತ ಹೆಸರು ಹೇಳಿ ಓಟ್ ತಗೋತಾರೆ. ಸಾಲ ಮನ್ನಾ ಮಾಡಿದ್ರೆ ಏಳರಿಂದ ಎಂಟು ಸಾವಿರ ಕೋಟಿ ಐದು ವರ್ಷಕ್ಕೆ ಒಂದು ಬಾರಿ ಇಪ್ಪತ್ತೈದು ಸಾವಿರ ಅಥವಾ ಐವತ್ತು ಸಾವಿರ ಸಾಲ ಮನ್ನಾ ಮಾಡಿದ್ರೆ ಒಂದು ಊರಿನಲ್ಲಿ ಸೊಸೈಟಿಯಿಂದ ನಾಲ್ಕು ಜನಕ್ಕೆ ಐದು ಜನಕ್ಕೆ ಸಿಗುತ್ತೆ. ಬಡ್ಡಿ ಮನ್ನಾ ಮಾಡಿದ್ರೆ ಒಂದು ಹತ್ತು ಜನಕ್ಕೆ ಒಂದು ಊರಲ್ಲಿ ಸಿಕ್ಬೋದು, ಅದು ಎರಡು ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಆಗ್ಬೋದು. ನಾವು ಅವೆಲ್ಲನೂ ಬಿಟ್ಟು ಮೂವತ್ತಾರು ಸಾವಿರ ಕೋಟಿಯನ್ನ ಇವತ್ತು ರಾಜ್ಯದ ಎಲ್ಲರ ಮನೆಗೆ, ಯಾವ ಊರಿಗೆ ಹೋದ್ರೂ ನಾಲ್ಕರಿಂದ ಐದು ಸಾವಿರ ಒಂದು ಮನೆಗೆ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ತಲುಪಿದ್ರೆ ಅದು ಪ್ರತಿ ನೂರಕ್ಕೆ ನೂರಷ್ಟು ಮನೆಗೆ ತಲುಪುವಂತ ಕಾರ್ಯಕ್ರಮವನ್ನ ರಾಹುಲ್ ಗಾಂಧಿಯವರು, ಖರ್ಗೆಯವರು, ಸಿದ್ದರಾಮಯ್ಯನವರು, ಡಿ ಕೆ ಅವರು ಇವತ್ತು ಮಾಡಿದಂತ ಭರವಸೆಗಳನ್ನ ಇವತ್ತು ಕಳೆದ ಹತ್ತು ತಿಂಗಳಲ್ಲಿ ಮೂವತ್ತಾರು ಸಾವಿರ ಕೋಟಿಯನ್ನು ನಾವು ಕೊಟ್ಟಿದ್ದೀವಿ ಹಣಕ್ಕೆ. ಅದರಿಂದ ಇವತ್ತು ಇಷ್ಟೆಲ್ಲ ಬರಗಾಲ ಅಂತಂದ್ರೆ ಒಂದಷ್ಟು ನಿಭಾಯಿಸುವಂತ ಶಕ್ತಿ ನಿಮಗೆ ಬಂದಿದ್ರೆ ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮಗಳು ನಿಮಗೆ ಶಕ್ತಿಯನ್ನು ಕೊಟ್ಟಿದೆ. ಈ ಏಪ್ರಿಲ್ ಇಂದ ಮುಂದಿನ ಮಾರ್ಚ್ವರೆಗೆ ಅರವತ್ತು ಸಾವಿರ ಕೋಟಿ ಈ ಐದು ಗ್ಯಾರಂಟಿ ಬರುತ್ತೆ. ಅದಲ್ಲದೆ ಕನಿಷ್ಠ ನಲವತ್ತು ಸಾವಿರ ಕೋಟಿ ನೀರಾವರಿ, ಅದು ಕೃಷಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಬಿ ಸಿ ಎಂ ಇಲಾಖೆ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಹೈನುಗಾರಿಕೆ ಇಲಾಖೆ ಇರ್ಬೋದು, ಈ ತರದ ವಿವಿಧ ಕಾರ್ಯಕ್ರಮಗಳ ಅಡಿಯಲ್ಲಿ ಒಂದು ಲಕ್ಷ ಕೋಟಿ ನಿಮಗೆ ಒಂದು ವರ್ಷದಲ್ಲಿ ರೈತರಿಗೆ ಡಿಬಿಟಿ ಮೂಲಕ ನೇರವಾಗಿ ಅವರ ಅಕೌಂಟ್ಗೆ ಹೋಗ್ತಕ್ಕಂಥ ಕಾರ್ಯಕ್ರಮ ಸ್ವತಂತ್ರ ಬಂದ ಮೇಲೆ ಪ್ರಪ್ರಥಮವಾಗಿ ಈ ಕಾಂಗ್ರೆಸ್ನ ಕರ್ನಾಟಕದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದ ಸರ್ಕಾರ ಮಾಡ್ತಾ ಇರೋದು ಅನ್ನೋದನ್ನ ನಿಮ್ಮೆಲ್ಲರಿಗೂ ಮನವರಿಕೆ ಮಾಡಿಕೊಡ್ತೀನಿ. ಇವತ್ತು ಬರಗಾಲದಲ್ಲಿ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಇವತ್ತು ಕೇಂದ್ರದಲ್ಲಿ ಯಾವುದೂ ಬಾಕಿ ಇಲ್ಲ ಅಂತ ಹೇಳಿ ಸೀತಾ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಅವರಿಗೆ ಬಾಯಿಗೆ ಸಕ್ಕರೆ ಹಾಕ್ಬೇಕೋ ಏನೋ ಗೊತ್ತಿಲ್ಲ ನಮಗೆ. ಕರ್ನಾಟಕದಿಂದ ಹೋಗಿದ್ದಾರೆ ಅವರು, ಕರ್ನಾಟಕದಿಂದ ರಾಜ್ಯಸಭೆಗೆ ಹೋಗಿದ್ದಾರೆ. ಇಂಥ ಅನ್ಯಾಯವಾದ ಮಾತುಗಳನ್ನ ಆಡಬಾರ್ದು, ಇಂಥ ಅನ್ಯಾಯವಾಗಿ ಕರ್ನಾಟಕದ ಜನತೆ ಬಗ್ಗೆ ನಡ್ಕೋಬಾರ್ದು. ಎನ್ ಡಿ ಆರ್ ಎಫ್ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ಸ್ವತಂತ್ರ ಬಂದ ಮೇಲೆ ಯಾವುದು ಸರ್ಕಾರ ಈ ತರ ನಿಲ್ಲಿಸಿಲ್ಲ. ಇಲ್ಲಿವರೆಗೆ ಒಂದು ರೂಪಾಯಿ ಏಳು ತಿಂಗಳಲ್ಲಿ ನಾವು ಪರಿಪರಿಯಾಗಿ ಕೇಳ್ಕೊಂಡಿದ್ದೀವಿ. ಮುಖ್ಯಮಂತ್ರಿಯವರೇ ಪ್ರಧಾನಮಂತ್ರಿಯವರನ್ನ ಭೇಟಿ ಮಾಡಿದ್ದಾರೆ, ಇಲ್ಲಿವರೆಗೆ ಒಂದು ರೂಪಾಯಿ ರಿಲೀಸ್ ಮಾಡಿಲ್ಲ. ಅದರಲ್ಲೂ ಸಹ ಎರಡು ಸಾವಿರ ರೂಪಾಯಿ ಮೂವತ್ತೈದು ಲಕ್ಷ ರೈತರಿಗೆ ನಾವು ಕೊಟ್ಟಿದ್ದೀವಿ. ಇವತ್ತು ಇನ್ಶೂರೆನ್ಸ್ ಮೂಲಕ ನಾವು ಕೃಷಿ ಇಲಾಖೆಯಲ್ಲಿ ಒಂದು ಸಾವಿರ ಒಂದು ಸಾವಿರದ ಐನೂರು ಕೋಟಿಯನ್ನ ಇವತ್ತು ಬೆಳೆ ನಷ್ಟ ಆಗಿರ್ತಕ್ಕಂಥವ್ರಿಗೆ ನಾವು ಕೃಷಿ ಇಲಾಖೆಯಿಂದ ಕೊಟ್ಟಿದ್ದೀವಿ. ವಿವಿಧ ಯೋಜನೆಗಳ ಮೂಲಕ ಸಹಾಯಧನ, ಸಬ್ಸಿಡಿಯನ್ನ, ಟ್ರ್ಯಾಕ್ಟರ್, ಟ್ರಿಲ್ಲರು, ರೋಟರು ಈ ತರದ ಹೈಟೆಕ್ ಹಬ್ಬನ್ನ, ಹಾರ್ವೆಸ್ಟ್ ಹಬ್ಬನ್ನ ಕೊಡೋದ್ರ ಮೂಲಕ ಸಾವಿರದ ಇನ್ನೂರು ಕೋಟಿವರೆಗೂ ಸಹಾಯಧನವನ್ನ ಇವತ್ತು ಕೃಷಿ ಇಲಾಖೆಯಲ್ಲಿ ಕೊಟ್ಟಿದ್ದೀವಿ. ಇವತ್ತು ಒಂದು ಹೊತ್ತು ಒಂದು ಮೊಟ್ಟೆ ಇದ್ದದನ್ನ ಮಕ್ಕಳಿಗೆ ಎರಡು ಮೊಟ್ಟೆಯನ್ನ ಕೊಟ್ಟು, ಯಾರು ನಾನ್ ವೆಜ್ ತಿನ್ನಲ್ಲ ಅವರಿಗೆ ಚಿಕ್ಕಿ ಬಾಳೆಹಣ್ಣು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದೆ. ಇವತ್ತು ಈ ರೀತಿ ಎಸ್ ಎಲ್ ಸಿವರೆಗೂ ಎಕ್ಸ್ಟೆಂಡ್ ಮಾಡಿದ್ದಿರ್ಬೋದು. ಈ ತರ ಅನೇಕ ಯೋಜನೆಗಳನ್ನ ಸರ್ಕಾರ ಕೊಟ್ಟರ ಜೊತೆಗೆ ಇವತ್ತು ಕಾವೇರಿಯ ವಿ ಸಿ ನಾಲ ಆಧುನೀಕರಣ ಇರ್ಬೋದು, ಮುಖ್ಯ ಕಾಲುವೆ ಮತ್ತು ಉಪ ಕಾಲುವೆಗಳ ಆಧುನೀಕರಣ ಇರ್ಬೋದು, ರಸ್ತೆಗಳಿರ್ಬೋದು. ಇವತ್ತೇನು ನ್ಯಾಷನಲ್ ಹೈವೇನಲ್ಲಿ ಈ ಮದ್ದೂರು ಟೌನ್ ಒಳಗಡೆ ಇವತ್ತು ಏಳು ಕೋಟಿಯಲ್ಲಿ ರಸ್ತೆ ಅಭಿವೃದ್ಧಿ ಮತ್ತು ಎನ್ ಎಚ್ ಎನಲ್ಲಿ ಆಗಿರ್ತಕ್ಕಂಥ ಅನಾಹುತವನ್ನು ತಪ್ಪಿಸ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ಕೈಗೊಂಡಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ನಮ್ಮೆಲ್ಲರ ಬಹುಶಃ ಇಲ್ಲಿ ನಾನು, ಸಿದ್ದರಾಮಯ್ಯನವರು, ಡಿ ಕೆ ಅವರು ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಒಬ್ಬರಿಗಿಂತ ಒಬ್ಬರು ಸಮರ್ಥರಿದ್ದಾರೆ. ನಾನು ಅವ್ರ ಮುಂದೆ ಬಹುಶಃ ಸಚಿವನಾಗಿರ್ಬೋದು, ನನ್ನ ನಾಯಕನಾಗಿ ಅವ್ರು ಒಪ್ಪಿರ್ಬೋದು ಅಷ್ಟೇ. ನನಗಿಂತ ನನಗಿಂತ ರೈತರ ಪರವಾಗಿ, ಜನರ ಪರವಾಗಿ ಕಾರ್ಯಕ್ರಮಗಳನ್ನ ಕೊಡೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲಿ ಆಸಕ್ತಿಯಿಂದ ಜನಪರವಾದಂಥ ಯೋಜನೆಗಳ ರೂಪಿಸೋದ್ರಲ್ಲಿ ನನಗಿಂತ ಒಂದು ಹೆಜ್ಜೆ ಮುಂದೆ ಇದೆ. ಯಾರೂ ಒಬ್ಬರಿಗಿಂತ ಒಬ್ಬರು ಕಡಿಮೆ ಇಲ್ಲ. ಅಂತ ಮಟ್ಟಕ್ಕೆ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ಶಾಸಕರುಗಳು ಜವಾಬ್ದಾರಿಯಿಂದ ನಡ್ಕೋತಾ ಇದೆ. ಕಳೆದ ಬಾರಿ ಐದು ವರ್ಷ ಶಾಸಕರಿದ್ರು. ಬಹುಶಃ ಅವರ ಕಾರ್ಯಕ್ರಮಗಳೇನು, ಅವರ ಯೋಜನೆಗಳೇನು, ಅವರ ಅಭಿವೃದ್ಧಿ ಕಡೆ ಗಮನ ಹರಿಸಿದ್ದೇನು ಅನ್ನೋದನ್ನ ನೀವು ನೋಡಿದಿರಿ. ಅವ್ರಿಗೂ ಇವ್ರಿಗೂ ಕಂಪೇರ್ ಮಾಡಿದ್ರೆ ಏನು ಅನ್ನೋದು ನಿಮಗೆಲ್ರಿಗೂ ಗೊತ್ತಾಗುತ್ತೆ. ಇವತ್ತು ಉದಾಹರಣೆ ಒಂದು ಮಾತು ಹೇಳಿ, ಏನೋ ಒಂದು ಇದ್ದಾಗ ಮದ್ದೂರಿನಲ್ಲಿ ಸಾಧ್ಯವೇ ಇಲ್ಲ ಜನತಾದಳವನ್ನು ಸೋಲಿಸ್ಲಿಕ್ಕೆ, ತಮ್ಮಡವ್ರನ್ನ ಸೋಲಿಸ್ಲಿಕ್ಕೆ ಆಗಲ್ಲ ಅಂತ ಮಾಧ್ಯಮದವರು ಹೇಳೋರು, ಜನರು ಹೇಳೋರು, ಅಥವಾ ಇನ್ಯಾರೋ ಆದಿ ಬೀದಿ ಹೋಗುತ್ತಾ ಮುಖಂಡರು ನಮ್ಮಂತವರು ಹೇಳೋರು. ಆದ್ರೆ ಇವತ್ತು ಏನ್ ಮಾಡಿದ್ರಿ? ಗೊತ್ತೇ ಇಲ್ದಂಗೆ ದೋಸೆನ ಹಿಂಗ್ ಮಗುತ್ತಾರಲ್ಲ ಈ ಕಡೆ ಈ ಕಡೆಗೆ, ಆ ರೀತಿ ಯಾರು ಕನ್ಸ್ಕೊಂಡಿರ್ಲಿಲ್ಲ. ಐವತ್ತು ಸಾವಿರವನ್ನು ಲೆಕ್ಕಿಸ್ದಲ್ಲೇ ಇಪ್ಪತ್ನಾಲ್ಕು ಸಾವಿರ ಲೀಡಿಂಗ್ ಕೊಟ್ಟಿದ್ರು. ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಖಂಡಿತ ಸಾಧ್ಯ ಇಲ್ಲ.
ಉದಯ ನನ್ನ ಹತ್ರ ಹೇಳ್ತಿರ್ತಾನೆ, ಅಣ್ಣ ನಾನೆಲ್ಲ ಬಿಸ್ನೆಸ್ ಹೋದ್ರೂ ಪರವಾಗಿಲ್ಲ, ಜನ ನಾವು ಬಂದು ನಾಲ್ಕೈದು ತಿಂಗಳಲ್ಲಿ ಐದು ತಿಂಗಳಲ್ಲಿ ಅವರನ್ನು ಸೋಲಿಸಿ ನನ್ಗೆ ಗೆಲ್ಸಿದ್ದಾರೆ ಅಂದ್ರೆ ಬಹುಶಃ ನಾನು ಎಷ್ಟು ಸೇವೆ ಮಾಡಬೇಕು ಅಂತ ನನಗೆ ತೀರಲ್ಲ ಅಂತ. ಆ ರೀತಿ ಅದಕ್ಕೋಸ್ಕರ ಇವತ್ತು ಅವನು ಸಹ ಪ್ರಾಮಾಣಿಕವಾಗಿ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನೀವು ಇವತ್ತು ಇದೇನೋ ಬಿರುಗಾಳಿ ಬಂತು ಹೋಯ್ತು ಅನ್ನೋದು ಆಗ್ಬಾರ್ದು. ನಿಮ್ಮ ನಿಜವಾದಂಥ ಶಕ್ತಿ, ನೀವೇನಾದ್ರೂ ಕಳೆದ ವಿಧಾನಸಭೆಯಲ್ಲಿ ಹತ್ತು ತಿಂಗಳಿಂದ ತಗೊಂಡಿರ್ತಕ್ಕಂಥ ತೀರ್ಮಾನ ಅದಕ್ಕಿಂತ ಒಂದು ಸಾವಿರ ಕಡಿಮೆ ಆದ್ರೂ ಸಹ ಉದಯಿಗೂ ತಲೆ ಬಗ್ಗಿಸ್ಬೇಕಾಗತ್ತೆ, ನೀವು ಸಹ ತಲೆ ಬಗ್ಗಿಸ್ಬೇಕಾಗತ್ತೆ. ಅದಾಗಬಾರ್ದು. ಒಂದು ಸಾವಿರ ಕಡಿಮೆ ಆಗ್ಬಾರ್ದು. ನೀವು ಎಷ್ಟು ಸಾವಿರ ಜಾಸ್ತಿ ಕೊಡ್ತೀರೋ ನನಗೆ ಗೊತ್ತಿಲ್ಲ, ಒಂದು ಸಾವಿರ ಮಾತ್ರ ಕಡಿಮೆ ಆಗ್ಬಾರ್ದು. ಇಪ್ಪತ್ನಾಲ್ಕು ಸಾವಿರಕ್ಕಿಂತ ಒಂದು ಸಾವಿರ ಯಾವುದೇ ಕಾರಣಕ್ಕೆ ಕಡಿಮೆ ಆಗ್ಬಾರ್ದು. ಅವಾಗ ಈಗ ಮೂರು ದಿವಸ ನಾಲ್ಕು ದಿವಸ ಬರ್ತಿದ್ದಂತ ಉದಯ ಐದು ದಿವಸ ತಾಲೂಕಿನಲ್ಲಿ ಇರ್ತಾರೆ. ಈಗ ನೂರು ಕೋಟಿ ಅಭಿವೃದ್ಧಿ ತಂದ್ರೆ ಇನ್ನೂರು ಕೋಟಿ ಅವ್ರು ತಂದಂತ ಎಲ್ಲ ರೇಟನ್ನ ಸಿ ಎಂ ಆಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ನಾವಾಗಲಿ ಮಂಜೂರು ಮಾಡ್ತೀವಿ. ನೀವೇನಾದ್ರೂ ಹೆಚ್ಚು ಕಡಿಮೆ ಆದಾಗ ಅವರನ್ನು ದೂಷಣೆ ಮಾಡಂಗಿಲ್ಲ. ನೀವು ನಾಲ್ಕು ವರ್ಷ ಅವರೇ ಶಾಸಕರು ಇರ್ತಾರೆ, ಅದೇನು ವಜಾ ಆಗಲ್ಲ, ತೆಗಿಯಲ್ಲ. ಆದರೆ ನಿಮಗೆ ಅಭಿವೃದ್ಧಿ ಆಗಬೇಕು, ಜನಪರವಾದಂಥ ಕೆಲಸ ಆಗಬೇಕು, ಯೋಜನೆಗಳು ಸಿಗ್ಬೇಕು ಅಂದ್ರೆ ನಿಮ್ಮ ತೀರ್ಮಾನ ಇವತ್ತಾಗಬೇಕು. ಬೇರೆ ಯಾರು ಹೌದು, ಇವತ್ತು ಮಧು ಮಾದೇಗೌಡ ಆಗಲಿ, ದಿನೇಶ್ ಆಗಲಿ, ರಾಮಕೃಷ್ಣ ಆಗಲಿ, ಯಾವ ವ್ಯತ್ಯಾಸವೂ ಇಲ್ಲ. ಒಂದು ಮನೆ ಮೇಲೆ ಗಂಡ ಹೆಂಡತಿಗೆ ಕಿತ್ತಾಡ್ತಾರೆ, ಅಣ್ಣ ತಮ್ಮದಿರೇ ಕಿತ್ತಾಡ್ತಾರೆ. ಸಣ್ಣ ಪುಟ್ಟದ್ದು ಏನೂ ನಡಿಬಾರ್ದು ಅಂದ್ರೆ ದೇವರಾಗ್ಬಿಡ್ಬೇಕು. ಪಾರ್ವತಿ ಪರಮೇಶ್ವರ ಕುಸ್ತಿ ಆಗ್ಲಿವಾ? ಬೇಜಾರು ಮಾಡ್ಕೊಂಡಿರ್ಲಿವಾ? ಬೇಕಾದಷ್ಟು ಸರಿ ಪಾರ್ವತಿ ಪರಮೇಶ್ವರ ಇಬ್ಬರು ಬೇಜಾರು ಮಾಡ್ಕೊಂಡಿದ್ದು ನೋಡಿದ್ದೀರ ಕಥೆನಲ್ಲಿ. ಅವ್ರಿಗಿಂತ ನಾವು ದೊಡ್ಡವರಾಗಕ್ಕೆ ಸಾಧ್ಯನಾ? ಸಣ್ಣ ಪುಟ್ಟದ್ದು ಇರುತ್ತಷ್ಟೇ, ಅದು ಒಂದು ಲಿಮಿಟ್. ನಾನು ಮಂಡ್ಯ ಜಿಲ್ಲೆನಲ್ಲಿ ರಾಜಕಾರಣ ಮಾಡೋವರೆಗೂ ನಮ್ಮ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ತಿಳ್ಕೊಂಡು ಯಾವುದೇ ಕಾರಣಕ್ಕೆ ಯಾರನ್ನೂ ವ್ಯತ್ಯಾಸ ಆಗ್ಲಿಕ್ಕೂ ಬಿಡಲ್ಲ. ಎಲ್ರಿಗೂ ಒಟ್ಟಿಗೆ ತಗೊಂಡೋಗ್ತೀವಿ, ಎಲ್ರಿಗೂ ಪಕ್ಷದಲ್ಲಿ ಒಟ್ಟಿಗೆ ಗುರುತಿಸ್ತೀವಿ. ಯಾರಿಗೂ ಅನ್ಯಾಯ ಆಗಲ್ಲ, ಅದು ಕಾರ್ಯಕರ್ತರಿಗೂ ಅನ್ಯಾಯ ಆಗಲ್ಲ, ಸಾರ್ವಜನಿಕರಿಗೂ ಆಗಲ್ಲ, ಲೀಡರ್ಗೂ ಆಗಲ್ಲ, ಶಾಸಕರಿಗೂ ಆಗಲ್ಲ. ಅದರಿಂದ ಯಾರು ಮಾತನಾಡಿದ್ರೆ ಅದು ಅವರ ತೆವಲಿಗೆ, ಅವರ ಚಪ್ರಕ್ಕೆ ಮಾತನಾಡ್ತಾರೆ ಅಷ್ಟೇ. ನೀವು ಅದು ಯಾವತ್ತಕ್ಕೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಯಾವತ್ತೂ ಸಹ ನಾನು ಎಲ್ರಿಗಿಂತ ಕೊನೆಯನಾಗಿ ಕೆಲಸ ಮಾಡ್ತೀನಿ ವಿನ ಎಲ್ರಿಗಿಂತ ಮೊದಲನೇನಾಗಿರ್ತೀನಿ ಅನ್ನೋ ಒಂದು ದುರಹಂಕಾರ ನನಗಿರಲ್ಲ. ಹಾಗಾಗಿ ಈ ಜಿಲ್ಲೆಯ ಕಾಂಗ್ರೆಸ್ ಸಮಗ್ರವಾಗಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕಾರ್ಯಕರ್ತರಿಂದ ಸೊ ಕೊನೆಯ ನನ್ನವರೆಗೂ ಒಟ್ಟಾಗಿ ಈ ಚುನಾವಣೆಯನ್ನು ಎದುರಿಸ್ತೀವಿ. ಅದಕ್ಕೆ ನೀವು ಯಾವುದೇ ಆತಂಕ ಬೇಡ. ಪ್ರತಿ ಗ್ರಾಮದಲ್ಲಿ, ಪ್ರತಿ ಊರಿನಲ್ಲಿ ನೀವೆಲ್ಲರೂ ಮನೆ ಮನೆಗೆ ಈ ಒಂದು ಗ್ಯಾರಂಟಿಗಳನ್ನ, ಸರ್ಕಾರದ ಕಾರ್ಯಕ್ರಮಗಳನ್ನ ಇವತ್ತು ಶಾಸಕರು ಮೂರು ಜನ ಇವತ್ತು ಮರ್ತಿದ್ದೇಗೌಡರು ಒಂದ್ ರೀತಿ ಮಳವಳ್ಳಿಲಿದ್ರು ಸಹ ಮಳವಳ್ಳಿ, ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣಕ್ಕೆ ಬಹಳ ಹತ್ರ ಅವರು.
ಒಂಚೂರು ನಾಗಮಂಗಲ, ಕೆ ಆರ್ ಪೇಟೆ, ಪಾಂಡವಪುರಕ್ಕೆ ಸ್ವಲ್ಪ ದೂರ, ಆದರೆ ಮಾತೆತ್ತರೆ ಈ ಭಾಗದ ಪಾಂಡ್ ಮಂಡ್ಯ ಸಬ್ ಡಿವಿಷನ್ಗೆ ಬಹಳ ಹತ್ತಿರವಾದಂಥವ್ರು. ಅವರು ಒಬ್ಬರು ನಿಮ್ಮ ಜೊತೆನಲ್ಲಿ ಇರ್ತಾರೆ, ಮಧು ಮಾದೇಗೌಡರು ನಿಮ್ಮ ಜೊತೆಲಿ ಇರ್ತಾರೆ, ರಾಮಕೃಷ್ಣ ಇರ್ತಾನೆ, ದಿನೇಶ್ ಗೂಳಿಗೌಡ ಇರ್ತಾರೆ. ಹಾಗಾಗಿ ಉದಯ್ ಜೊತೆನಲ್ಲಿ ಇಷ್ಟೂ ಜನ. ನಾವು ನಾನು ಮುಂದೆ ಹೇಳ್ತೀನಿ, ಹಿಂದೆ ನಾವು ನಾಲ್ಕು ಜನ ಐದು ಜನ ಸೋತಾಗ ಅಣ್ಣ ನಮಗೆ ಹತ್ತು ವರ್ಷ ಆಯ್ತು, ಹದಿನೈದು ವರ್ಷ ಆಯ್ತು, ಒಬ್ಬ ಶಾಸಕರಿಲ್ಲ, ಒಂದು ಪತ್ರಿಕೆ ಒಂದು ಪೇಪರ್ ಕೇಳಕ್ಕಾಗಲ್ಲ, ಒಂದು ಮನೆಗೆ ಫೋನ್ ಮಾಡೋಕ್ಕಾಗಲ್ಲ ಅಂತ. ಏನಾರು ಮಾಡಿ ನಮ್ಮ ಜಿಲ್ಲೆಯಲ್ಲಿ ಶಾಸಕರಾಗಬೇಕು, ನಮಗೆ ಸಾಕಾಗೋಗಿದ್ದೀವಿ ಅಂತ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ನಿಮಗೆ ಮೂರು ಜನ ಶಾಸಕರು ಕೊಟ್ಟು ನೀವೇನಾರು ನಮಗೆ ಮರ್ಯಾದೆ ಹೋದ್ರೆ ಏನ್ ಮಾಡ್ಬೇಕು ಹೇಳಿ? ಅವಾಗ ಮೂರು ಜನ ಶಾಸಕರು ಮಾಡ್ಲಿಕ್ಕೆ ನಮ್ದು ಪಾತ್ರ ಇದೆ, ಪಕ್ಷದ್ದು ಇದೆ, ಡಿ ಕೆ ಶಿವಕುಮಾರ್ದು ಇದೆ, ಸಿದ್ದರಾಮಯ್ಯನವ್ರದ್ದು ಇದೆ, ಚಲುವರಾಯಸ್ವಾಮಿ ಇದೆ ಅಲ್ವಾ? ಇನ್ನೊಂದು ಇದ್ಮೇಲೆ ನಮ್ಮವರು ಗೌರವ ಉಳಿಸ್ಬೇಕಲ್ಲ. ಈಗ ನಾವು ನಿಮ್ಮ ಹತ್ರ ಕೋಳಿ ಊಟ ಹಾಕಿ ಅಂತೀವ, ಮಾಂಸ ಊಟ ಹಾಕಿ ಅಂತೀವ, ನಿಮ್ಮ ಹತ್ರ ಇನ್ನೇನಾರು ಕೇಳ್ತೀವ? ಏನೂ ಕೇಳಲ್ಲ. ನೀವು ಹೇಳಿ ಸೇವೆ ಮಾಡ್ತೀವಿ. ನಾವು ಕೇಳೋದು ಪಾರ್ಲಿಮೆಂಟಲ್ಲಿ ನಮ್ಮ ಅಭ್ಯರ್ಥಿಯನ್ನ ಹೆಚ್ಚು ಮತ ಹಾಕಿ ಗೆಲ್ಲಿಸ್ಕೊಡಿ ಅಂತ. ನೀವು ಹೇಳ್ತಿದ್ರೆ ನೀವು ಹೇಳಿ, ನಮ್ಮಲ್ಲಿ ಹತ್ತು ಹದಿನೈದು ವರ್ಷದಿಂದ ಸಾಕಾಗೋಗಿದ್ದೀವಿ, ಯಾರು ಒಬ್ಬರು ಶಾಸಕರು ಬೇಕು ಅಂತ ಕೇಳ್ತಿದ್ವಿ. ಅದನ್ನು ಹೇಗೋ ಏನೋ ಪ್ಲಾನ್ ಮಾಡಿ ದಿನೇಶ್ ಗೂಳಿಗೌಡನ್ ತಂದು, ಮತ್ತೊಂದು ಮೈಸೂರಿಗೆ ಹೋಗ್ತಿದ್ದಂತ ಸೀಟನ್ನ ಮಧು ಮಾದೇಗೌಡರು ಕೊಟ್ಟು, ಅವ್ರದ್ದು ಶ್ರಮ ಇದೆ, ತಂದೆ ಹೆಸರಿದೆ, ನಿಮ್ಮೆಲ್ಲರೂ ಸಹಕಾರ ಇದೆ, ನಾವೆಲ್ಲರೂ ಸೇರಿ ಅವರನ್ನ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಿದ್ವಿ. ಉದಯ್ ಹೇಗೋ ಏನೋ ಬಂದು ನಿಮ್ ಜೊತೆ ಸಂಪರ್ಕ ಇಟ್ಕೊಂಡು ಹೋರಾಟ ಮಾಡಿ ಚುನಾವಣೆಯಲ್ಲಿ ಕೊಡಬಾರ್ದು ಹಿಂಸೆ ಕೊಟ್ಟರು ಸಹ I T raid, income tax raid ಮಾಡಿದ್ರು ನಿಮ್ ಜೊತೆ ಗಟ್ಟಿಯಾಗಿ ನಿಂತರು, ನೀವು ಶಾಸಕರಾಗಿ ಮಾಡಿದ್ರು. ಮೂರು ಜನ ಇಪ್ಪತ್ತು ವರ್ಷದಲ್ಲಿ ತೊಂಬತ್ತೊಂಬತ್ತು ಬಿಟ್ಟರೆ ಇಲ್ಲಿವರೆಗೆ ನಿಮ್ಮ ಪರಿಸ್ಥಿತಿ ಏನಾಗಿತ್ತು ಅಂತ ನಿಮ್ಗೆ ಗೊತ್ತಿದೆ. ಇವತ್ತು ಆ ಒಂದು ಕಾಂಗ್ರೆಸ್ ಸೊ ಈ ಮದ್ದೂರು ತಾಲೂಕಿನ ಗಟ್ಟಿಯಾಗಿ ನಿಂತಂತ ಸಂದರ್ಭದಲ್ಲಿ ನೀವೆಲ್ಲರೂ ಸಹ ಯಾವುದೇ ಅನುಮಾನ ಬೇಡ, ಯಾವುದೇ ಯಾವುದೇ ನಾಯಕರಲ್ಲಿ ಡಿಫರೆನ್ಸ್ ಇಲ್ಲ, ಯಾರು ಮಾತನಾಡ್ತಕ್ಕಂಥ ವಿಚಾರ ಬೇಡ. ಯಾರು ಮಾತನಾಡಿದ್ರೆ ನಡೀರ ನಮ್ಮ ಚಲುವಣ್ಣವರೇ ಸರ್ಪಡಿಸ್ಕೊತಾರೆ, ಅವೆಲ್ಲ ವಿಚಾರ ಇಲ್ಲ. ನಾವೆಲ್ಲ ಒಂದೇ ಕಾಂಗ್ರೆಸ್, ಕಾಂಗ್ರೆಸ್ಸಿನ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಚಿಹ್ನೆ ಹಸ್ತ. ಅದ್ ಬಿಟ್ರೆ ನಮ್ಗೆ ಏನೂ ಗೊತ್ತಿಲ್ಲ. ಉದಯ್ ಹೇಳಿದ್ರು ಅದಕ್ಕೆ ಹೇಳ್ತಾರೆ, ಮಧು ಹೇಳಿದ್ರು ಅದಕ್ಕೆ ಹೇಳ್ತಾರೆ, ರಾಮಕೃಷ್ಣ ಹೇಳಿದ್ರು ಅದಕ್ಕೆ ಹೇಳ್ತಾರೆ, ದಿನೇಶ್ ಗೂಳಿಗೌಡನು ಅದಕ್ಕೆ ಹೇಳ್ತಾರೆ. ಇಲ್ಲಿರ್ತಕ್ಕಂಥ ಪಕ್ಷದ ಎಲ್ಲ ಮುಖಂಡರು ಸಹ, ಮಹಿಳೆಯರಿರ್ಬೋದು, ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತು. ಅಷ್ಟು ಬಿಟ್ಟು ಇನ್ನೇನು ವಿಚಾರ ಯಾರಿಗೂ ಗೊತ್ತಿರಲ್ಲ, ಯಾರು ಹೇಳಕ್ಕೂ ಹೋಗಲ್ಲ, ಯಾರು ಮಾತನಾಡಕ್ಕೂ ಹೋಗಲ್ಲ. ಅದರಿಂದ ನೀವೆಲ್ಲರೂ ಸಹ ಮದ್ದೂರು ತಾಲೂಕಿನಲ್ಲಿ ಪ್ರತಿಯೊಬ್ಬರನ್ನು ಬಹಳ ವಿಶೇಷವಾಗಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತವನ್ನ ಹಾಕ್ಸೋದ್ರ ಮೂಲಕ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ. ಜೊತೆಗೆ ನಿನ್ನೆಯಿಂದ ಕಳೆದ ಒಂದು ತಿಂಗಳಿಂದ ಡ್ರಾಮಾ ನಡೀತಾ ಇದೆ. ಜನತಾದಳದಲ್ಲಿ ಯಾರು ಕ್ಯಾಂಡಿಡೇಟ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ತವ್ರ ಮನೆ, ನಮ್ಮ ಕರ್ಮಭೂಮಿ, ನನಗೆ ಹಾಸನ ಆಯಿತು, ರಾಮನಗರ ಆಯಿತು, ಮಂಡ್ಯ ಅಂತ. ಹಾಸನ, ರಾಮನಗರ, ಮಂಡ್ಯನೇ ಅಲ್ಲ, ಮೊದಲು ಕನಕಪುರ ಆಗಿತ್ತು. ಡಿಲಿಮಿಟೇಷನ್ ಆದ್ಮೇಲೆ ಗ್ರಾಮಾಂತರ ಆಯಿತು. ಕನಕಪುರದಲ್ಲೂ ಲೋಕಸಭೆಗೆ ನಿಂತಿದ್ರು, ಗ್ರಾಮಾಂತರಕ್ಕೂ ನಿಂತಿದ್ರು, ಅದಾದ್ಮೇಲೆ ಚಿಕ್ಕಬಳ್ಳಾಪುರಕ್ಕೂ ನಿಂತಿದ್ರು, ಅದಾದ್ಮೇಲೆ ತುಮಕೂರಿಗೂ ನಿಂತಿದ್ರು, ಈಗ ಇದಕ್ಕೆ ಬಂದರು. ತುಮಕೂರಿನ ಎಷ್ಟು ಮಟ್ಟಿಗೆ ಕರ್ಮಭೂಮಿ ಮಾಡ್ಕೊಂಡವ್ರೆ, ಚಿಕ್ಕಬಳ್ಳಾಪುರದ ಎಷ್ಟು ಮಟ್ಟಿಗೆ ಜನ್ಮಭೂಮಿ ಮಾಡ್ಕೊಂಡಿದ್ದಾರೆ. ದಯಮಾಡಿ ಹತ್ತೋ ಇಷ್ಟೋ ಮೂರು ಜನ ಮುಖ್ಯಮಂತ್ರಿ ಕೊಟ್ಟಂತ ರಾಮನಗರ ಜಿಲ್ಲೆಗೇನೆ ಅವರು ನಮಸ್ಕಾರ ಹೇಳೋನಾಗ ಬಹುಶಃ ನಿಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯ? ಏಳು ಜನ ಗೆಲ್ಲಿಸಿದಾಗ ಇಲ್ಲಿರೋ ಏಳು ಜನ ಮಕ ನೋಡಿ ಓಟ್ ಹಾಕಿದ್ರ? ಅವ್ರ ಮಕನೇ ನೋಡಿದ್ರಲ್ಲ. ಏಳು ಜನ ಜೊತೆಗೆ ಅವರ ನಾಯಕತ್ವಕ್ಕೂ ಸಹ ನೀವು ಬೆಲೆ ಕೊಟ್ಟಿದ್ರಲ್ಲ. ಏನಾಯ್ತು ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಆದಾಗ? ಏನೋ ಒಂದು ಉದ್ದಾನೆ ಭಾಷಣ ಮಾಡ್ತಾರೆ ಇಲ್ಲಿ ಇರ್ತಕ್ಕಂಥ ಪಾಪ ಮಾಜಿ ಶಾಸಕರು. ಅವ್ರವ್ರ ಪಕ್ಷದಲ್ಲಿ ಇದ್ಮೇಲೆ ಅವ್ರ ಪಕ್ಷ ಡಿಪೆಂಡ್ ಮಾಡ್ಕೋಬೇಕಾಗುತ್ತೆ, ಮಾತನಾಡ್ತಾರೆ. ಅದು ಸತ್ಯ ನಮ್ಗೆ ಗೊತ್ತಲ್ಲ. ವಾಸ್ತವವಾಗಿ ಒಂದು ನ್ಯಾಷನಲ್ ಲೆವೆಲ್ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಸರಿಪಡಿಸಕ್ಕಾಗಲಿಲ್ಲ ಒಗ್ಗಟ್ಟಾಗ ಐದು ಜನ. ಇವತ್ತು ಯಾರೇ ಬರಲಿ ನಾವು ಅವರನ್ನ ಗೌರವವಾಗಿ ನಡೆಸ್ಕೊಳ್ಳಿ, ಅದೇನು ತಪ್ಪೇನಿಲ್ಲ, ಗೌರವಯುತವಾಗಿ ನಡೆಸ್ಕೊಳ್ಳಿ. ಆದರೆ ನಮ್ಮ ಜಿಲ್ಲೆಯ ನಮ್ಮ ಹೆಮ್ಮೆಯನ್ನ ನಾವು ಮರೆಯುವಂತ ಪ್ರಶ್ನೆ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಸಾಹುಕಾರ ಚೆನ್ನಯ್ಯನವರಿಂದ ಇಲ್ಲಿವರೆಗೆ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಇರುವೆನೂ ಸಹ ಹೊರಗಡೆಯಿಂದ ಬಂದು ಓಡಾಡಕ್ಕಾಗಿಲ್ಲ ರಾಜಕೀಯವಾಗಿ. ಅದು ಮತ್ತೆ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರನ್ನು ಈ ರಾಜ್ಯದ, ಈ ರಾಷ್ಟ್ರದ ನಾಯಕರಾಗಿ ನಾನೂ ಗೌರವ ಕೊಡ್ತೀನಿ, ನೀವು ಗೌರವ ಕೊಟ್ಟು ಗೌರವವಾಗಿ ನಡೆಸ್ಕೊಳ್ಳೋಣ. ಅದರಲ್ಲಿ ಏನು ಎರಡನೇ ಮಾತು ಇಲ್ಲ. ನಾವು ಮಂಡ್ಯ ಜಿಲ್ಲೆಯ ಜನ ಸಂಭಾವಿತ ಗೌರವವಾಗಿ ನಡೆಸ್ಕೊಳ್ಳೋದ್ರಲ್ಲಿ ನಮ್ಮನ್ನ ಯಾಕಂದ್ರೆ ಕಲಿಬೋರನ್ನ ನಾವು ಇನ್ನೊಬ್ಬರ ಹತ್ರ ಹೇಳಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ಆದರೆ ನಾಯಕತ್ವ ಮಂಡ್ಯದೇ ಇರಬೇಕು, ಮಂಡ್ಯದೇ ಇರಬೇಕು. ನಮಗೇನು ಪಾಪ ನಮ್ಮ ಪುಟ್ಟರಾಜು ಏನು ಬೇಜಾರಿತ್ತ? ಪುಟ್ಟರಾಜಿಗೆ ಮೊನ್ನೆ ಅನೌನ್ಸ್ ಮಾಡ್ತೀನಿ ಅಂತ ಎಸ್ ಎಂ ಕೃಷ್ಣ ಅವ್ರ ಮನೆ ಕಳ್ಸಿದ್ರು, ಧರ್ಮಸ್ಥಳ ಕಳ್ಸಿದ್ರು, ಚುಂಚನಗಿರಿ ಕಳ್ಸಿದ್ರು. ಮೊನ್ನೆ ಇಲ್ಲಿ ಬಂದಾಗ ಬಹುಶಃ ನಿಮ್ಗಿಲ್ಲ ನಡಿಯಪ್ಪ ನಿನಗೆ, ಅವನೇನೇನ್ ಮಾಡ್ತಾನೆ? ಅವನು ಹೇಳ್ಬೇಕಲ್ಲ, ನನ್ನ ಅಪ್ಲಿಕೇಶನ್ ಹಾಕೋಗಿ ನಾನು ಗೆಲ್ಲಿಸ್ತೀನಿ ಅಂತ. ಇನ್ನೇನ್ ಮಾಡೋಕ್ಕಾಗುತ್ತೆ? ಇಲ್ಲ ಅಂತ ಹೇಳಕ್ಕಾಗುತ್ತಾ? ಮನಸ್ಸಿನಲ್ಲಿ ಹೇಳ್ಬೇಕು ಬೇರೆ, ಬೇರೆ ಬೇರೆ ಹೊರಗಡೆ ಹೇಳ್ತಕ್ಕಂಥದ್ದು ಬೇರೆ ಈ ಪರಿಸ್ಥಿತಿ. ಅದರಿಂದ ಬಹುಶಃ ಅವ್ರು ಯಾರ್ಯಾರ ಘೋಷಣೆ ಮಾಡ್ಕೊಂಬರ್ಲಿ, ಅವ್ರು ಯಾರು ಅಭ್ಯರ್ಥಿ ಆಗಿ ಬರ್ಲಿ. ನೋಡಿ, ನಮ್ಮಲ್ಲಿ ಕಳೆದ ಒಂದೂವರೆ ತಿಂಗಳಲ್ಲಿ ಈ ರಾಜ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ ಡಿ ಕೆ ಶಿವಕುಮಾರ್ ಬಿಟ್ಟರೆ ಘೋಷಣೆಯಾಗಿ ಪ್ರಪ್ರಥಮವಾಗಿ ಚುನಾವಣೆಯ ಪ್ರಾರಂಭ ಮಾಡಿದವರು ಮಂಡ್ಯ ಲೋಕಸಭಾ ಕ್ಷೇತ್ರ, ಕೆ ಆರ್ ನಗರದಲ್ಲಿ ಸೇರಿ ಎಂಟು ವಿಧಾನಸಭಾ ಕ್ಷೇತ್ರಗಳು. ನಮ್ಮಲ್ಲಿ ಕಾರ್ಯಕರ್ತರಿಂದ ಲೀಡರ್ವರೆಗೂ, ನನ್ನವರೆಗೂ, ಶಾಸಕರವರೆಗೂ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ನೀವೇನು ತೀರ್ಮಾನ ಮಾಡ್ತೀರಾ ಮಾಡಿ, ಖರ್ಗೆ ಅವರು, ವೇಣುಗೋಪಾಲ್ ಅವರು ನೀವೇನು ತೀರ್ಮಾನ ಮಾಡ್ತೀರಾ ಮಾಡಿ ಅಂತ. ಬಹುಶಃ ಇಂಥ ಒಂದು ಒಗ್ಗಟ್ಟು ಅವರಲ್ಲಿದೆಯಾ? ನಾವೆಲ್ಲರೂ ಒಂದೇ, ನಮ್ಮಲ್ಲಿ ವ್ಯತ್ಯಾಸಗಳಿಲ್ಲ. ಅದರಿಂದ ನೀವು ಯಾರು ಸಹ ಹೆಚ್ಚು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯನವರು, ಡಿ ಕೆ ಅವರು ಈಗಾಗಲೇ ಮಳವಳ್ಳಿನಲ್ಲಿ, ಮಂಡ್ಯದಲ್ಲಿ ಸಭೆ ಮುಗಿಸಿದ್ದಾರೆ. ಕೆ ಆರ್ ಪೇಟೆಯಲ್ಲಿ, ಕೆ ಆರ್ ನಗರದಲ್ಲಿ ಸಭೆಯನ್ನ ಮಾಡ್ತಾ ಇದ್ದೀವಿ. ಮಂಡ್ಯ ಹೆಡ್ ಕ್ವಾರ್ಟರ್ಗೆ ಬಹುಶಃ ನಮ್ಮ ರಾಹುಲ್ ಗಾಂಧಿಯವರು, ಖರ್ಗೆ ಅವರು ಬರುವಂತ ಸಾಧ್ಯತೆಗಳಿವೆ. ಅದನ್ನು ಮುಂದಿನ ದಿನಗಳಲ್ಲಿ ನಿಗದಿ ಮಾಡ್ತೀವಿ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮದ್ದೂರು ಮತ್ತು ಶ್ರೀರಂಗಪಟ್ಟಣ ನಾಗಮಂಗಲಕ್ಕೂ ಸಹ ಬರ್ತಕ್ಕಂಥ ಸಾಧ್ಯತೆ ಇದೆ. ಇದನ್ನೆಲ್ಲ ಮುಂದಿನ ದಿನದಲ್ಲಿ ಮಾಡ್ತೀವಿ. ಒಂದನೇ ತಾರೀಕು ನಾಮಿನೇಷನ್ ಸಲ್ಲಿಸ್ತೀವಿ ನಾವು. ಒಂದನೇ ತಾರೀಕು ನಾಮಿನೇಷನ್ ಸಲ್ಲಿಸೋದ್ರಿಂದ ಬಹುಶಃ ನಿಮಗೆ ಬಹಳ ದೂರ ಇರಲಿಲ್ಲ. ಹತ್ತು ಕಿಲೋಮೀಟರ್ ಹದಿನೈದು ಹದಿನೆಂಟು ಕಿಲೋಮೀಟರ್. ಯಾವ ಯಾವ್ಯಾವ ರೀತಿ ಬರ್ತೀರ, ಲೀಡರ್ಗಳು ಯಾರು, panchayat member, society member, dairy, ಯಾರು ಮಾಜಿ ಮೆಂಬರ್ಗಳಿದ್ದೀರಾ, ನೀವು ಯಾರು ಸಹ ಪಕ್ಷದ ಸೌಲಭ್ಯಕ್ಕೆ ಕಾಯಬೇಡಿ, ಉದಯ್ ಏನ್ ಕೊಡ್ತಾರೆ ಅಂತ ಕಾಯಬೇಡಿ. ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಸ್ವಂತ ಶಕ್ತಿ ಮೇಲೆ ಬರಬೇಕು. ಏನಾದರೂ ಒಂದು ಸಣ್ಣ ಪುಟ್ಟ ನಾಮಿನೇಷನ್, ಈಗೆಲ್ಲ ಚುನಾವಣೆ ಇದೆ, ಕೋಡ್ ಆಫ್ ಕಂಡಕ್ಟ್ ಇದೆ, ನಾವೆಲ್ಲ ಬಹಳ ಹೆಚ್ಚಿನ ಮಾಡೋಕ್ಕಾಗಲ್ಲ. ಸ್ವತಃ ನೀವೇನೇನು ಮಾಡ್ಲಿಕ್ಕೆ ಶಕ್ತಿ ಇದೆಯೋ ಅದನ್ನೆಲ್ಲ ಮಾಡ್ಕೊಂಡು ಕನಿಷ್ಠ ನನಗೆ ಉದಯ ಹೇಳ್ತಾ ಇದ್ದಾರೆ, ಮೊದಲು ಹೇಳ್ದ, ರಾಮಕೃಷ್ಣ ಹೇಳ್ದ, ಗುಳಿನೂ ಹೇಳಿದ್ರು, ನಮ್ಮಲ್ಲಿ ಮಾತ್ರ ಮನೆಗೆ ಮನೇಲಿ ಪ್ರತಿಯೊಬ್ಬರು ಮನೆಗೆ ಒಬ್ರು ಬರ್ತಾರೆ, ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಜನ ಬರ್ತಾರೆ ಅಂತ ಹೇಳಿದ್ರು. ಅದನ್ನ ಸತ್ಯ ಮಾಡಬೇಕು. ಅವತ್ತು ಎಲ್ಲೋದ್ರು ಮದ್ದೂರಲ್ಲೇ ಕಾಣಬೇಕು. ಮಂಡ್ಯದಲ್ಲಿ ಒಂದು ಎರಡು ಗಂಟೆ ನೀವು ಬಂದು ನಮ್ಮ ಗುಳಿ ಊರು ವೆಂಕಟರಮಣೇಗೌಡರು, ಸೊ ಉರುಪ್ ಸ್ಟಾರ್ ಚಂದ್ರ ಅವರಿಗೆ ಸಂಪೂರ್ಣವಾಗಿ ಒಂದನೇ ತಾರೀಕು ಆಶೀರ್ವಾದವನ್ನ ಮಾಡಿ ಅವರನ್ನ ನೀವು ರಿಸಲ್ಟ್ ಅವತ್ತೇ ಬರೀಬೇಕು. ಮಂಡ್ಯದಲ್ಲಿ ನಮ್ಮ ಮಾಧ್ಯಮ ಸ್ನೇಹಿತರು ಅವ್ರು ಬರೀಬೇಕು, ಈ ಅಲೆಯನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ ಅಲೆಯನ್ನ ತಡಿಲಿಕ್ಕೆ ಜನತಾ ದಳಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಬರವಣಿಗೆಯನ್ನ ನಮ್ಮ ಮಾಧ್ಯಮ ಸ್ನೇಹಿತರ ಕೈಲಿ ಬರ್ಸೋ ಶಕ್ತಿ ಇರ್ತಕ್ಕಂಥದ್ದು ಈ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರದ ನಿಮ್ಮೆಲ್ಲರಿಗೂ ಇದೆ. ಅದರಲ್ಲೂ ಮದ್ದೂರವರು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ದಯವಿಟ್ಟು ಇನ್ನೂ ನಾಲ್ಕು ವರ್ಷ ನಿಮ್ಮ ಸೇವೆಯನ್ನ ಉದಯ್ ಇರ್ಬೋದು, ಮಧು ಇರ್ಬೋದು, ದಿನೇಶ್ ಇರ್ಬೋದು, ನಾನು ಇರ್ಬೋದು, ರಾಮಕೃಷ್ಣ ಇರ್ಬೋದು, ಲೋಕಸಭಾ ಮುಂದಿನ ಸದಸ್ಯರಾಗುವಂಥವ್ರು ಇರ್ಬೋದು, ನಮ್ಮೆಲ್ಲ ಶಾಸಕರು ಒಗ್ಗಟ್ಟಾಗಿ ನಿಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ದಯವಿಟ್ಟು ನೀವೆಲ್ಲರೂ ಸಹ ಒಂದನೇ ತಾರೀಕು ಸ್ವತಃ ಬಂದು ಆಶೀರ್ವದಿಸಿ, ಇಪ್ಪತ್ತಾರನೇ ತಾರೀಕುವರೆಗೂ ಪ್ರತಿ ಮನೆ ಮನೆಗೆ ಹೋಗಿ ಮತವನ್ನ ಕೇಳಿ, ಐದು ಗ್ಯಾರಂಟಿಯನ್ನು ಹೇಳಿ, ಕೇಂದ್ರ ಸರ್ಕಾರದ ಸಾಲ ಮನ್ನಾ ಇರ್ಬೋದು, ಎಂ ಎಸ್ ಪಿ ರೈತರ ಪರವಾಗಿ ಎಂ ಎಸ್ ಪಿಯನ್ನು ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಇರ್ಬೋದು. ಇದು ದೊಡ್ಡ ಪ್ರಮಾಣದ ಇಡೀ ರಾಷ್ಟ್ರದ ರೈತರ ಪರವಾಗಿ ತಗೊಳ್ತಕ್ಕಂಥ ತೀರ್ಮಾನ ಕಾಂಗ್ರೆಸ್ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಸಹ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ಆಶೀರ್ವಾದವನ್ನ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.